ಒಂದನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದರಲ್ಲಿ 1, 2, 3 ತರಗತಿಗಳ ಮಕ್ಕಳನ್ನು welcome ಮಾಡೋದರ ಮೂಲಕ ತರಗತಿ ಪ್ರವೇಶವನ್ನು ಮಾಡಬೇಕು.
My name is Anushree.
Welcome Anushree.
My name is Tayyab.
Welcome Tayyab.
My name is Bibas.
Welcome Bibas. ಇವಾಗ ಇಲ್ಲಿ ಎರಡನೇ ಕ್ಲಾಸವರು, ನಿಮ್ಗಾಗಲೇ ನಾನು ನಿಮಗೆ ಪ್ಲೇಸ್ನ ಕೊಟ್ಟಿದ್ದೀನಿ. ಎರಡನೇ ಕ್ಲಾಸವರು ನಿಮ್ಮ ಪ್ಲೇಸ್ಗೆ ಹೋಗಿ, ಮೂರನೇ ಕ್ಲಾಸವರು ಕೂಡ ನಿಮ್ಮ ಪ್ಲೇಸ್ಗೆ ಹೋಗಿ, ಒಂದನೇ ಕ್ಲಾಸಿಗೆ ಇರೋರು ಇಲ್ಲೇ ಕೂತ್ಕೊಳ್ಳಿ, ನಿಮ್ಮ ಪ್ಲೇಸ್ಗೆ ಹೋಗಿ. 2 ಮತ್ತು 3ರವರು ನಿಮ್ಮ ಪ್ಲೇಸ್ಗೆ ಹೋಗಿ. ಹಾಂ ಅನುಶ್ರೀ, ನೀವು ಎರಡನೇ ಕ್ಲಾಸ್ ಅಲ್ವಾ? ಎರಡನೇ ಕ್ಲಾಸ್ ಅವ್ರಿಗೆ ಕನ್ನಡ ಟೆಕ್ಸ್ಟ್ ಬುಕ್, ಮೂರನೇ ಕ್ಲಾಸ್ವರೆಗೂ ಕನ್ನಡ ಟೆಕ್ಸ್ಟ್ ಬುಕ್ ಬಂದಿಲ್ಲ ಸೇತುಬಂಧ ಚಟುವಟಿಕೆಗೆ. ಅದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಕೆಲಸ ಕೊಡ್ತೀನಿ. ಏನು ಬರಿಬೇಕು ಅಂತ ಹೇಳ್ತೀನಿ, ಆ ಕೆಲಸವನ್ನು ನೀವು ಮಾಡಬೇಕು. ಈಗ ನಿಮಗೆ ಹೋದ ಸರಿ ಒಂದನೇ ಕ್ಲಾಸ್ನಲ್ಲಿ ರಗಸದ ಜೋಮಬನಲ್ಲಿ ಹೇಳ್ಕೊಟ್ಟಿದ್ವಿ ಅಲ್ವಾ? ಸೊ ಈಗ ನೀವು ಕೂತ್ಕೊಂಡು ರಗಸದದಿಂದ ಪೂರ್ತಿ 10 ಹಂತಗಳನ್ನು 2 ಸರಿ ಬರಿಬೇಕು, ಆಯಿತಾ? ದುಂಡಾಗಿ ಬರಿ. ನೆಕ್ಸ್ಟ್ ನಿಮಗೆ ಮೂರನೇ ಕ್ಲಾಸ್ ಅವ್ರಿಗೆ ನಿಮಗೆ ಹೋದ ಸರಿ ಏನು ಐತ್ವ ಓತ್ವ ಓತ್ವ ದೀರ್ಘನ ಫಸ್ಟು ಕಲಿಸಿದ್ವಿ ಅಲ್ವಾ? ಈಗ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಐತ್ವದ ಪದಗಳಿದೆ ನೋಡಿ. ಇಲ್ಲಿ ಐತ್ವ ಕಾ ಕೈತ್ವ ಕೈ, ಐತ್ವದ ಪರಿಚಯ ಇದೆ ಅಲ್ವಾ? ಖ ಕೈತ್ವ ಕೈ, ಖ ಕೈತ್ವ ಗೈ, ಗಾ ಕೈತ್ವ ಗೈ, ಇದು ಓದ್ಕೊಳಕ್ ಬರುತ್ತೆ ಅಲ್ವಾ? ಇದನ್ನ ನೋಡ್ಕೊಂಡು ಒಂದ್ಸರಿ ಕಾಪಿ ಮಾಡಿ. ಇಲ್ಲಿ ಕೈ ಐತ್ವದ್ದು, ನೆಕ್ಸ್ಟ್ ಓತ್ವದ್ದಿದೆ. ಇದೇ ರೀತಿ ಎಷ್ಟಾಗುತ್ತೋ ಅಷ್ಟನ್ನ ಬರೀತಾರೆ, ಓದ್ಕೊಂಡು ಬರಿಬೇಕು. ಆಮೇಲೆ ನೆಕ್ಸ್ಟ್ ಪದಗಳನ್ನ ಕೊಡ್ತೀನಿ. 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿಯ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ತಿಳಿಸಿ, ತದನಂತರ 1ನೇ ತರಗತಿಯ ಮಕ್ಕಳ ಜೊತೆಗೆ ಮಾತುಕತೆ ಅವಧಿಯ ನನ್ನ ಕುರಿತು ಎಂಬಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿರುವಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಈ ಚಟುವಟಿಕೆಯಲ್ಲಿ ಮಕ್ಕಳು ಶಾಲೆ, ಮನೆಯಲ್ಲಿ ರಜಾ ಅವಧಿಯಲ್ಲಿ ಅಥವಾ ಮನೆಯಲ್ಲಿನ ಅನುಭವಗಳನ್ನು ಅಥವಾ ಶಾಲೆಗೆ ಬಂದ ದಿನದ ಅನುಭವಗಳನ್ನು ಈ ಒಂದು ಅವಧಿಯಲ್ಲಿ ಮಕ್ಕಳಿಂದ, ಪ್ರತಿ ಮಗುವಿನಿಂದ ಹಂಚಿಕೆಯನ್ನು ಮಾಡಬೇಕು.
ನಮಸ್ತೆ.
ರಜೆ ಹೇಗಿತ್ತು ಮಕ್ಕಳ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಚೆನ್ನಾಗಿರ್ಲಿಲ್ಲ.
ರಜೆ ಕೊಡ್ಬೇಕಿತ್ತ? ಇನ್ನು ಸ್ಕೂಲ್ ಮಾಡ್ಬೇಕಿತ್ತ, ರಜೆ ಕೊಡ್ಬೇಕಿತ್ತಾ?
ಇಲ್ಲ. ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಂತ ಖುಷಿ.
ಖುಷಿಲಿದ್ರಾ?
ಸೈಕಲ್ ಬರುತ್ತೆ, ಟಿವಿನೂ ಬರುತ್ತೆ.
ಹೌದಾ? Very good. ಹಾಗಾದ್ರೆ ರಜದಲ್ಲಿ ಖುಷಿ ಆಗಿಲ್ಲ ನಿಮ್ಗೆ. ಆಯ್ತು, ಹಾಗಾದ್ರೆ ಇವಾಗ ಹೌದಾ?
ನಂಗೆ ಖುಷಿ ಆಯ್ತು, ತಿರ್ಕೊ ಬಂದಿದ್ದೀರಲ್ಲ.
ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗ್ಬೇಕಿತ್ತು ಅಂದ್ರಲ್ಲ?
ಡ್ಯಾಮು, ಎಲ್ಲ ಥರ.
ಹಾಂ. ಹಾಂ, ಓಕೆ, ಆಯ್ತು.
ನನಗೆ ಬೇಜಾರಾಗಿದೆ.
ಓಕೆ, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ವಾ? ಇವಾಗ ನಿಮ್ಮ ಬೇಜಾರೆಲ್ಲ ಹೋಗ್ಸೋಣ, ಆಯ್ತಾ? ಹೊಸ ಹೊಸ ಚಟುವಟಿಕೆಗಳನ್ನ ಮಾಡಿಕೊಂಡು ಹೊಸ ಹೊಸದಾಗಿ ಏನೇನು ಕಲಿಸ್ಬೇಕು ಅದೆಲ್ಲ ಕಲಿಸ್ಕೊಂಡು ನಿಮ್ಮ ಬೇಜಾರೆಲ್ಲನೂ ಹೋಗ್ಸೋಣ.
ಈ ಚಟುವಟಿಕೆಯೊಂದಿಗೆ ಒಂದನೇ ತರಗತಿಯ ಒಂದನೇ ಅವಧಿ ಮುಕ್ತಾಯವಾಗುತ್ತದೆ. ನಂತರ ಎರಡನೇ ಅವಧಿ ನನ್ನ ಸಮಯ. ಆದರೆ 2 ಮತ್ತು 3ನೇ ತರಗತಿಗಳಿಗೆ ಕನ್ನಡ ಸೇತುಬಂಧ ಅವಧಿ ಮುಂದುವರಿಯುತ್ತದೆ. ಅವರಿಗೆ ಮತ್ತೊಮ್ಮೆ ಸೂಕ್ತ ಮಾರ್ಗದರ್ಶನ ನೀಡಿ ಒಂದನೇ ತರಗತಿ ಮಕ್ಕಳಿಗೆ ಎರಡನೇ ಅವಧಿಯಾದ ನನ್ನ ಸಮಯದಲ್ಲಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಒಂದನೇ ತರಗತಿಗೆ ನನ್ನ ಸಮಯದ ಅವಧಿಯಲ್ಲಿ ಕಲಿಕಾ ಸ್ಥಳ, 4 ಕಲಿಕಾ ಸ್ಥಳಗಳ ಪರಿಚಯವನ್ನು ಮತ್ತು ಅಲ್ಲಿರುವಂಥ ಸಾಮಗ್ರಿಗಳ ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತದೆ.
ಮೊದಲನೇದಿಲ್ಲಿ ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳ ಅಂತ ಹೇಳಿ. ಇಲ್ಲಿ ನೀವು ನೋಡ್ತಿದ್ದೀರಾ ಏನೇನೆಲ್ಲ ಕಾಣಿಸ್ತಿದಾವೆ? ಗೊಂಬೆಗಳು ಕಾಣಿಸ್ತಿದಾವಲ್ವಾ? ಗೊಂಬೆಗಳಿಲ್ಲಿ ಪ್ರಾಣಿಗಳ ಗೊಂಬೆಗಳಿದೆ. ಇಲ್ಲಿ ಬಿಲ್ಡಿಂಗ್ ಬ್ಲಾಕ್ಸ್ಗಳು ಅಂತೇಳಿ ನೀವು ಸ್ಟೆಪ್ ಬೈ ಸ್ಟೆಪ್ ಕಟ್ಕೊಂಡು ಹೋಗ್ತಿರಲ್ಲ, ಆ ರೀತಿದಿದೆ. ನೆಕ್ಸ್ಟ್ ಇಲ್ಲಿ ಕೆಲವೊಂದು ಬಾಕ್ಸ್ಗಳನ್ನ ಇಟ್ಟಿದ್ದೀನಿ ನಾನು. ಇವೆಲ್ಲನೂ ಬಳಸ್ಕೊಂಡು ನೀವು ನೆಕ್ಸ್ಟು ನಾಳೆಯಿಂದ ಆಟ ಆಡ್ಬೋದು, ಆಯ್ತಾ? ಇವೆಲ್ಲ ಪ್ರಾಣಿಗಳಿದಾವೆ. ಒಂದೊಂದು ಗೊಂಬೆ ಇಟ್ಕೊಂಡು, ಉದಾಹರಣೆಗೆ ಇದೇನಿದು?
ಕುದುರೆ.
ಕುದುರೆ. ಈ ಕುದುರೆ ಇಟ್ಕೊಂಡು ಕುದುರೆ ಬಗ್ಗೆ ಮಾತಾಡೋದು, ಈ ಥರ ಎಲ್ಲ ಚಟುವಟಿಕೆಗಳಿರುತ್ತೆ. ಅದನ್ನ ಈ ಅವಧಿಲಿ ನಾವೇನ್ ಮಾಡಬೇಕು ಮಾಡೋದು. ಗೊಂಬೆ ಜೊತೆ ಆಟ ಆಡೋದು, ಆ ಚಟುವಟಿಕೆಗಳನ್ನ ಇಲ್ಲಿ ಈ ಒಂದು ಅವಧಿಯಲ್ಲಿ ನಮ್ಮ ನೆಕ್ಸ್ಟ್ ನಾಳೆಯಿಂದ ಇದನ್ನ ಮಾಡ್ತಾ ಹೋಗೋಣ, ಆಯ್ತಾ? ಇಲ್ಲಿರೋ ಸಾಮಗ್ರಿಗಳೆಲ್ಲ ಪರಿಚಯ ಆಗಿದೆ ಅಲ್ವಾ? ನೋಡಿದಿರಲ್ವಾ? ಈಗ ನೆಕ್ಸ್ಟ್ ಎರಡನೇದು. ಇನ್ನು ಎರಡನೇ ಕಲಿಕಾ ಸ್ಥಳ ಗಣಿತ ಮತ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳ ಅಂತ ಹೇಳಿ. ಇಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ, ಗಣಿತಕ್ಕೆ ಸಂಬಂಧಪಟ್ಟಂತೆ ಸಾಮಗ್ರಿಗಳಿದೆ. ಇಲ್ಲಿ ನೋಡಿ, ಇಲ್ಲಿ ಮಣಿಗಳಿದೆ ಲೆಕ್ಕ ಹಾಕ್ಲಿಕ್ಕೆ ನಿಮಗೆ. ಮತ್ತೆ ಇಲ್ಲಿ ಶೇಪ್ಸ್ಗಳು ಬಾಕ್ಸ್ಗಳಿದೆ. ಆಮೇಲೆ ಇಲ್ಲಿ ಮಣಿಹಾರ ಇದೆ ಲೆಕ್ಕ ಹಾಕ್ಲಿಕ್ಕೆ. ಇಲ್ಲಿ ಮಿಂಚು ಪಟ್ಟಿಗಳಿದೆ. ಇಲ್ಲಿ ನಂಬರ್ಸ್ಗಳನ್ನು ಬರ್ದಿರುವಂಥ ಮಿಂಚು ಪಟ್ಟಿಗಳಿದೆ, ಆಯ್ತಾ? ಹಾಗೆ ಇಲ್ಲಿ ಎತ್ತರ ಪ್ರಕಾರವಾಗಿ ಜೋಡಿಸಿರುವಂತಹ ಸಾಮಗ್ರಿ ಕೂಡ ಇದೆ. ಈ ಅವಧಿಗೆ ಬಂದಾಗ ಕೆಲವೊಂದು ಚಟುವಟಿಕೆಗಳನ್ನ ಕೊಡ್ತೀವಿ, ಅದನ್ನ ಈ ವಸ್ತುಗಳನ್ನ ಬಳಸ್ಕೊಂಡು ಮಾಡಬೇಕಾಗುತ್ತೆ. ಇನ್ನು ಮೂರನೇ ಒಂದು ಕಲಿಕಾ ಸ್ಥಳ ಓದುವ ಮತ್ತು ಬರೆಯುವ ಕಲಿಕಾ ಸ್ಥಳ ಅಂತ ಹೇಳಿ. ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಸೀತಾಫಲ ಅಂತೇಳಿ ಕರೀತಾರೆ ಮಕ್ಕಳ ಇದನ್ನ. ಇದ್ರೊಳಗಡೆ ಇದನ್ನ ಹಾಳೆ ಮೇಲೆ ಇಟ್ಬಿಟ್ಟು ಇದನ್ನ ಇದ್ರೊಳಗಡೆ ಪೆನ್ಸಿಲ್ನಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ಏನ್ ಶೇಪ್ ಇದೆಯೋ ಆ ಶೇಪಿಗೆ ತಿದ್ದಬೇಕು. ಇದನ್ನು ಇಟ್ಕೊಂಡು ಅದೇ ರೀತಿಯಲ್ಲಿ ತಿದ್ದಬೇಕು. ಇದು ಚಟುವಟಿಕೆಗಳನ್ನ ಮಾಡ್ತೀವಿ. ಮತ್ತೆ ಇಲ್ಲಿ ರಬ್ಬರ್ ಅಕ್ಷರಗಳಿದಾವೆ, ಇವುಗಳನ್ನ ಇಟ್ಕೊಂಡು ಸ್ಪ್ರೇ ಪೇಂಟಿಂಗ್ ಎಲ್ಲ ಮಾಡೋದಿರುತ್ತೆ. ಆಮೇಲೆ ಇಲ್ಲಿ ವಾಚಕಗಳು ಮತ್ತೆ ಕಾರ್ಡ್ಗಳನ್ನ ಕೊಟ್ಟಿರ್ತೀವಿ, ಅವುಗಳಲ್ಲಿ ಚಿತ್ರ ನೋಡ್ಬಿಟ್ಟು ಅದನ್ನ ಏನು ಅಂತೇಳಿ ಏನು ಕಥೆಯನ್ನ ಹೇಳುವಂಥದ್ದಿರುತ್ತೆ. ಹಾಗೆ ಇಲ್ಲಿ ಚಾರ್ಟ್ಗಳಿರ್ತವೆ. ಸೊ ಇಲ್ಲಿ ಓದುವಂತಹ ಇಲ್ಲಿ ಓದ್ಲಿಕ್ಕೆ ಬೇಕಾಗಿರುವಂಥದ್ದು ಮತ್ತೆ ಬರೀಲಿಕ್ಕೆ ಬೇಕಾಗಿರುವಂಥ ಚಟುವಟಿಕೆಗೆ ಬೇಕಾಗಿರುವಂಥ ವಸ್ತುಗಳನ್ನ ಇಟ್ಟಿದ್ದೀನಿ. ಈ ಅವಧಿಗೆ ಬಂದಾಗ ಅಲ್ಲಿ ಏನ್ ಚಟುವಟಿಕೆ ಹೇಳ್ತೀವೋ ಆ ಚಟುವಟಿಕೆಯನ್ನ ಇಲ್ಲೇ ಮಾಡಿ ಹೋಗ್ಬೇಕಾಗುತ್ತೆ. ಇದು ನಾಲ್ಕನೇ ಒಂದು ಕಲಿಕಾ ಸ್ಥಳ, ಆಟಿಕೆ ಮಾಡಿ ಕಲಿ, ಕಲೆಗೊಂದು ಕಲೆ ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳ ಅಂತೇಳಿ. ಇಲ್ಲಿಗೆ ಬಂದಾಗ ನಾವಿಲ್ಲಿ ನೋಡಿ ತೂಗು ಹಾಕಿದೀವಿ ಕೆಲವೊಂದನ್ನ. ಅದೇ ರೀತಿಯಲ್ಲಿ ನಿಮಗೆ ಕೆಲವೊಂದು ಕ್ರಾಫ್ಟ್ಗಳನ್ನ ಮಾಡಿಸ್ತೀವಿ ಇದ್ರೊಳಗೆ. ಈ ಒಂದು ಗುಂಪಿಗೆ ಬಂದಾಗ ಅದಕ್ಕೆ ಬೇಕಾಗಿರುವಂತಹ ಪೇಂಟ್ ಬಾಕ್ಸ್ಗಳಿದೆ, ಕ್ರೇಯನ್ಸ್ ಇದೆ, ನೋಡಿ ಇಲ್ಲಿ ಸ್ಟ್ರಾ ಕಡ್ಡಿಗಳಿದೆ, ಫೆವಿಕಾಲು, ಮತ್ತೆ ಇಲ್ಲಿ ಕೆಲವೊಂದು ಏನು ಓರಿಗಾಮಿ ಅಂದರೆ ಪೇಪರ್ನ ಫೋಲ್ಡ್ ಮಾಡಿ ಮಾಡ್ತಾರಲ್ಲ, ದೋಣಿ ಎಲ್ಲ ಮಾಡ್ತಾರಲ್ಲ, ಆ ರೀತಿ ಆಕ್ಟಿವಿಟಿಗಳನ್ನ ಮಾಡುವಂತಹ ವಸ್ತುಗಳನ್ನ ಇಟ್ಟಿದ್ದೀವಿ. ಈ ಅವಧಿಗೆ ಬಂದಾಗ ಅಲ್ಲಿ ಏನು ಚಟುವಟಿಕೆ ಮಾಡ್ಲಿಕ್ಕೆ ಹೇಳಿರ್ತಾರೋ ಆ ಚಟುವಟಿಕೆಯನ್ನ ಮಾಡಬೇಕಾಗುತ್ತೆ. ಈಗ 4 ಕಲಿಕಾ ಸ್ಥಳಗಳ ಪರಿಚಯ ಆಗಿದೆ ಅಲ್ವಾ? ಇಲ್ಲಿಗೆ ನಾಳೆಯಿಂದ ಏನೇನು ಚಟುವಟಿಕೆಗಳನ್ನ ಮಾಡಬೇಕು ಅಂತ ಕೊಟ್ಟಿರ್ತಾರೋ ಅದೇ ರೀತಿಯಲ್ಲಿ ಚಟುವಟಿಕೆಗಳನ್ನ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮಾಡಬೇಕು. ನೀವು ಮಾಡಿರುವಂಥ ಕೆಲವೊಂದು ಚಟುವಟಿಕೆಗಳನ್ನ, ಕ್ರಾಫ್ಟ್ಗಳನ್ನ ನಾನಿಲ್ಲಿ ನೋಡಿ ಚಪ್ರ ಹಾಕಿದೀವಲ್ಲ, ಈ ಚಪ್ರದಲ್ಲಿ ತೂಗು ಹಾಕ್ತೀನಿ.
ಇಲ್ಲಿಗೆ ಒಂದನೇ ತರಗತಿಯ ಮೊದಲ ಎರಡು ಅವಧಿಗಳು ಮುಕ್ತಾಯವಾಗುತ್ತದೆ. ನಂತರ 2 ಮತ್ತು 3ನೇ ತರಗತಿಯ ಮೊದಲ ಕನ್ನಡ ಅವಧಿ ಮುಕ್ತಾಯವಾಗುತ್ತದೆ. ಇದಕ್ಕಿಂತ ಮುಂಚೆ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ನಾವು ಕರೆಕ್ಷನ್ ಮಾಡಿ ಡೇಟ್ ಹಾಕಿ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೋಬೇಕಾಗುತ್ತದೆ. ಅದಾದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಎರಡನೇ ಅವಧಿ ಗಣಿತ ಅವಧಿ ಆರಂಭವಾಗುತ್ತದೆ. ಅದೇ ರೀತಿ ವಿದ್ಯಾಪ್ರವೇಶದಲ್ಲಿ ಒಂದನೇ ತರಗತಿಗೆ ಮೂರನೇ ಅವಧಿ ಮತ್ತು ನಾಲ್ಕನೇ ಅವಧಿಗಳು ನಡೀತಾ ಹೋಗುತ್ತವೆ. 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಗಣಿತ ಸೇತುಬಂಧಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿರ್ವಹಿಸಲು ಸೂಕ್ತ ಮಾರ್ಗದರ್ಶನ ಮಾಡಿ ನಂತರ ಒಂದನೇ ತರಗತಿಯ ವಿದ್ಯಾಪ್ರವೇಶದ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಆರಂಭಿಸುವುದು.
ನಾಳೆ ಇದನ್ನೇ ಮುಂದುವರಿಸ್ಬೇಕು ನೀವು, ಆಯ್ತಾ? ನಾಳೆ ಮತ್ತೆ ಮೊದಲನೇ ಅವಧಿಯಲ್ಲಿ ಇದೇ ಕಾರ್ಡ್ಗಳನ್ನ ನೆಕ್ಸ್ಟ್ ಯಾವ ಕಾರ್ಡ್ ಬಿಟ್ಟಿದ್ರೆ ಅದನ್ನ ಮುಂದುವರಿಸಿ ನಿಮಗೆ ನಾಳೆ ಬೇರೆ ವರ್ಕನ್ನ ಕೊಡ್ತೀನಿ. ಮತ್ತೆ ಇಲ್ಲಿ ಏನು ಕಲ್ತಿದ್ರೆ ಅದನ್ನ ನೋಟ್ಸ್ನ ಮನೆಗೆ ತೊಗೊಂಡು ಹೋಗ್ತಿರಲ್ಲ, ಮನೇಲಿ ಒಂದ್ಸರಿ ಓದ್ಕೊಂಡ್ಬರ್ಬೇಕಾಗುತ್ತೆ. ಓಕೆ, ಅಕ್ಷರ ದುಂಡಾಗಿ ಬರೀಬೇಕು ಮಕ್ಕಳ. ಈಗ ಇಲ್ಲಿ ನಿಮ್ಮದು ಬುಕ್ಸ್ ಇಲ್ಲದೇ ಇರೋ ಕಾರಣ ಇಲ್ಲಿ ದಿನಚರಿಯನ್ನು ನಾನು ಬರೆಯಲ್ಲ. ಬುಕ್ಸ್ ಬಂದಮೇಲೆ ಅದಕ್ಕೆ ದಿನಚರಿಗೆ ರೈಟ್ ಹಾಕ್ತೀನಿ. ಸರಿ, ಇವಾಗ ನಿಮ್ಮದು ಇದನ್ನ ತೆಗೆದಿಡಿ, ಗಣಿತ ಪುಸ್ತಕ ಕೊಡ್ತೀನಿ. ಇವಾಗ ನಿಮಗೆ ಗಣಿತ ಅವಧಿ ಸ್ಟಾರ್ಟ್ ಆಗುತ್ತೆ. ಗಣಿತ ಪುಸ್ತಕ ಕೊಡ್ತೀನಿ, ಅದರಲ್ಲಿ ಚಟುವಟಿಕೆಯನ್ನು ಮಾಡ್ತಾ ಹೋಗ್ಬೇಕು. ತೆಗೆದಿಡಿ ಇದು ಗಣಿತ ಪುಸ್ತಕನ. ಎರಡನೇ ತರಗತಿ ಗಣಿತ ಪುಸ್ತಕ ಬಂದಿದೆಯಲ್ಲ, ಇದರಲ್ಲಿ ನೋಡಿ ಮೊದಲನೇ ಚಟುವಟಿಕೆ ಅನುಶ್ರೀ ಹತ್ರ ಬಾ. ಇಲ್ಲಿ ಮೊದಲನೇ ಚಟುವಟಿಕೆ ಸೇತುಬಂಧ ಚಟುವಟಿಕೆ ಇದೆ. ನಾನು ನನ್ನ ಜಾಗ ಅಂತ ಇದೆ. ಇಲ್ಲಿ ಮರದ ಮೇಲೆ ಹಾರಾಡುತ್ತಿರುವ ಪಕ್ಷಿಗೆ ಸರಿ ಗುರುತು ಹಾಕು, ಮರದ ಕೆಳಗೆ ಹಾರಾಡುತ್ತಿರುವ ಪಕ್ಷಿಗೆ ವೃತ್ತ ಹಾಕೋಣ ಅಂತ ಕೊಟ್ಟಿದ್ದಾರೆ. ಆ ಚಿತ್ರ ನೋಡಿಕೊಂಡು ಅದೇ ರೀತಿಯಲ್ಲಿ ಹಾಕಬೇಕು. ಎರಡನೇದು ಗೂಡಿನ ಒಳಗೆ ಇರುವ ಪಕ್ಷಿಗೆ ಸರಿ ಗುರುತು ಮತ್ತು ಹೊರಗೆ ಇರುವ ಪಕ್ಷಿಗೆ ರೌಂಡ್ ಹಾಕಬೇಕು. ಇಲ್ಲಿ ಮರಕ್ಕೆ ಹಸಿರು ಬಣ್ಣ ಹಾಕಬೇಕು, ಮರದ ಹತ್ತಿರವಿರುವ ಪ್ರಾಣಿಗೆ ಹಳದಿ ಬಣ್ಣ ಹಾಕಬೇಕು, ಹಾಗೆ ದೂರ ಇರುವ ಪ್ರಾಣಿಗೆ ಕಂದು ಬಣ್ಣವನ್ನು ಹಾಕಬೇಕು. ಇದಿಷ್ಟು ಕೆಲಸವನ್ನು ಮಾಡ್ತಾ ಇರೋ ಬರ್ತೀನಿ. ಮೂರನೇ ತರಗತಿಯವರು ನೋಡಿ, ಇಲ್ಲಿ ಮೂರನೇ ತರಗತಿಗೆ ಇಲ್ಲಿ ಸೇತುಬಂಧ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಆಕೃತಿಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಗಮನಿಸಿ ರೇಖೆಯ ವಿಧಗಳನ್ನು ಎಣಿಸಿ ಬರೆಯೋಣ ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ಇಲ್ಲಿ ಚಿತ್ರ ನೋಡಿಕೊಂಡು ಎಷ್ಟೆಷ್ಟು ಅಡ್ಡ ರೇಖೆ ಇದೆ, ಎಷ್ಟು ವೃತ್ತಗಳಿದೆ, ಎಷ್ಟು ಓರೆ ರೇಖೆಗಳಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬರಿತಾ ಹೋಗಿ. ಹಾಗೆ ಇಲ್ಲಿ ಎರಡನೇ ಸೂಚನೆ ಇದೆ, ಆಕೃತಿಗಳನ್ನು ಗಮನಿಸಿ ಹೆಸರು, ಮುಖ, ಅಂಚು, ಶೃಂಗಗಳು ಅಂದರೆ ಎಷ್ಟು ಮುಖಗಳಿದೆ, ಎಷ್ಟು ಶೃಂಗಗಳಿದೆ ಅನ್ನೋದನ್ನು ಇಲ್ಲಿ ಅದ್ರ ಪ್ರಕಾರ ಬರ್ಕೊಳ್ತಾ ಹೋಗಬೇಕು. ಗೊತ್ತಾಗಲಿಲ್ಲ ಅಂದರೆ ಕೇಳಿ, ಆಯಿತಾ? ಗಲಾಟೆ ಮಾಡಬಾರ್ದು. ಮಕ್ಕಳೇ, ಇಲ್ಲೊಂದು ಚಟುವಟಿಕೆ ಇದೆ. ಏನಂದರೆ ನೋಡು ಮತ್ತು ಹೇಳು ಅಂತೇಳಿ. ಇಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದೀನಿ ನಾನು ಟ್ರೈನಲ್ಲಿ. ಏನು ಇಟ್ಟಿದ್ದೀನಿ? ವಸ್ತುಗಳನ್ನ ಇಟ್ಟಿದ್ದೀನಿ. ಇವುಗಳ ಪರಿಚಯ ನಿಮಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವನ್ನ ನೋಡಬೇಕು, ಏನು ಅಂತ ಹೇಳಬೇಕು. ಹೇಗೆ? ಈಗ ಒಂದು 5 ನಿಮಿಷ ಟೈಮ್ ಕೊಡ್ತೀನಿ. 5 ನಿಮಿಷದಲ್ಲಿ ನೀವೇನು ಮಾಡಬೇಕು, ಇಲ್ಲಿ ಏನೇನೆಲ್ಲ ಇದೆ ಅಂತ ನೋಡ್ಕೋಬೇಕು. ಆಮೇಲೆ ಇವನ್ನ ಎತ್ತಿಡ್ತೀನಿ. ಆಮೇಲೆ ಏನೇನು ನೋಡಿದ್ರಿ ಅಂತ ನನಗೆಲ್ಲರೂ ಹೇಳ್ತಾ ಹೋಗ್ಬೇಕು. ಓಕೆ, ನೋಡಿ. ಪಾಸ್ ಮಾಡು.
ದಾರ.
ಸರಿನಾ? ಈಗ ಬಿ ಬಸ್, ಈಗ ನಾನಲ್ಲಿ ವಸ್ತುಗಳನ್ನ ತೋರಿಸ್ತೆ ಅಲ್ವಾ, ಏನೇನೆಲ್ಲ ವಸ್ತುಗಳನ್ನು ಇಟ್ಟಿದ್ದೆ ನಾನಲ್ಲಿ?
ದಾರ, ಬೆಂಕಿಪಟ್ಟಣ,
ಗುಡ್.
ಪೆನ್ಸಿಲ್, ಪೆನ್, ಮಾರ್ಕರ್, ಶಾರ್ಪ್ನರ್,
ಸಾಕು. ಹಾಂ, ಶಾರ್ಪ್ನರ್. ಆಮೇಲೆ ನೀನು ಹೇಳು.
ಕತ್ರಿ.
ಮೂರನೇ ಅವಧಿಯ ನೋಡು ಮತ್ತು ಹೇಳು ಚಟುವಟಿಕೆಯಲ್ಲಿ ಭಾಗವಹಿಸುವಂಥ ಎಲ್ಲ ಮಕ್ಕಳು ಕೂಡ ಆ ಮಕ್ಕಳು ನೋಡಿರುವಂಥ ವಸ್ತುಗಳನ್ನು ಐಡೆಂಟಿಫಿಕೇಷನ್ ಮಾಡಿಸಿ, ಜೊತೆಗೆ ಆ ಮಕ್ಕಳಿಂದ ಎಲ್ಲ ಮಕ್ಕಳಿಂದನೂ ಕೂಡ ಹೇಳಿಸ್ಬೇಕಾಗುತ್ತದೆ. ಜೊತೆಗೆ ಆ ವಸ್ತುಗಳನ್ನು ತೋರಿಸಿ ಅವುಗಳ ಉಪಯೋಗ ಏನು, ಅವುಗಳನ್ನ ಎಲ್ಲಿ ಬಳಸ್ತೀವಿ ಅನ್ನೋದ್ರ ಬಗ್ಗೆ, ಅದರ ಸಹ ಸಂಬಂಧದ ಬಗ್ಗೆ ಕೂಡ ನಾವಲ್ಲಿ ವಿಶ್ಲೇಷಣೆಯನ್ನು ಕೊಡಬೇಕಾಗುತ್ತದೆ. ಇದಾದ ನಂತರ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆ ಹಾಳೆ IL ಸಂಖ್ಯೆಗೆ ಸಂಬಂಧಪಟ್ಟಂತೆ ಒಂದನೇ ಪುಟದಲ್ಲಿರುವಂಥ ಚಟುವಟಿಕೆ ಹಾಳೆಯನ್ನು ಕೂಡ ನಾವಲ್ಲಿ ಎಲ್ಲ ಮಕ್ಕಳಿಂದನೂ ನಿರ್ವಹಣೆ ಮಾಡಿಸಬೇಕಾಗುತ್ತದೆ.
ಮಕ್ಕಳು, ಇಲ್ಲೊಂದು ಚಟುವಟಿಕೆ ಮಾಡೋದಿದೆ. ಪಠ್ಯಪುಸ್ತಕದಲ್ಲಿ ಚಟುವಟಿಕೆ ಮಾಡೋದಿದೆ. ನಿಮ್ಮ ಗಣಿತ ಅಭ್ಯಾಸ ಪುಸ್ತಕದಲ್ಲಿ ನೋಡಿ, ಮೊದಲನೇ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಆ ಚಟುವಟಿಕೆನ ಈಗ ಮಾಡೋಣ. ಏನಿದೆ ಚಟುವಟಿಕೆ ಹೆಸರು? ಹೊಂದಿಸೋಣ ಅಂತ ಇದೆ. ಹೊಂದಿಸೋಣ ಅಂದರೆ ಇಲ್ಲಿ ಯಾವುದಕ್ಕೆ ಯಾವುದು ಸೂಟ್ ಆಗುತ್ತೆ ನೋಡ್ಬಿಟ್ಟು ಗೆರೆ ಎಳೆದು ಹೊಂದಿಸ್ಬೇಕು. ಉದಾಹರಣೆಗೆ ಇಲ್ಲಿ ಏನಿದೆ? ಕಣ್ಣಿದೆ. ಕಣ್ಣು ಏನು ಮಾಡುತ್ತೆ ಮಕ್ಕಳ? ಕಣ್ಣಿನಿಂದ ಏನು ನೋಡುತ್ತೆ?
ನೋಡುತ್ತೆ.
ಏನು ನೋಡುತ್ತೆ ಕಣ್ಣಿಂದ?
ನನ್ನ
ಇಲ್ಲಿ ಈ ಕಡೆಗೆ ಕೊಟ್ಟಿದ್ದಾರೆ ಯಾವ್ದ್ಯಾವ್ದು ಅಂತೇಳಿ ಹೊಂದಿಸೋದಕ್ಕೆ. ಅದನ್ನು ನೋಡಿಕೊಂಡು ನೀವು ಗೆರೆ ಹಾಕಿ ಹೊಂದಿಸ್ಬೇಕು.
ಕಣ್ಣು.
ನೋಡಿ, ಈ ರೀತಿಯಲ್ಲಿ ಗುರುತಿಸಿದ್ರಿ ಅಲ್ವಾ? ಗುಡ್. ಈಗ ಆಗಿದೆ. ನಾನು ಇದನ್ನ ಕರೆಕ್ಷನ್ ಮಾಡಿ. ಓಕೆ.
ಮೂರನೇ ಅವಧಿಯ ನಂತರ ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇದಕ್ಕೆ ಸಂಬಂಧಪಟ್ಟಂತೆ ಒತ್ತು ಚಿತ್ರ ರಚನೆಯ ಒಂದು ಚಟುವಟಿಕೆ ಇರುತ್ತದೆ, ಅದನ್ನು ನಿರ್ವಹಣೆ ಮಾಡಬೇಕು. ಮೂರನೇ ತರಗತಿ ಮಕ್ಕಳಿಗೆ 2 ಮತ್ತು 3ನೇ ತರಗತಿ ಮಕ್ಕಳು ಗಣಿತ ಅವಧಿಯನ್ನು ಮುಂದುವರಿಸ್ತಾರೆ.
ಇಟ್ಟಿದ್ದೀನಿ. ಈ ಬಣ್ಣವನ್ನ ನಿಮ್ಮ ಇದಿದೆಯಲ್ಲ, ತೋರ್ಬೆರಳಿದೆಯಲ್ಲ, ಅದರಲ್ಲಿ ಅದ್ಬಿಟ್ಟು ಏನು ಮಾಡಬೇಕು, ಇಲ್ಲ ನಿಮಗೆ ಒಂದೊಂದು ಲೆಟರ್ಸ್, ಇಂಗ್ಲೀಷ್ ಲೆಟರ್ಸ್ ಕೊಟ್ಟಿದ್ದೀನಿ. ಅದ್ರ ಮೇಲೆ ಏನು ಮಾಡ್ಬೇಕು ನೀವು, ಒತ್ತು ಬೆರಳಿನ ತುದಿಯಿಂದ ಬಣ್ಣ ಹಚ್ಕೊಬಿಟ್ಟು ಇದ್ರ ಮೇಲೆ ಈ ರೀತಿ ಇಡ್ತಾ ಹೋಗ್ಬೇಕು. ಗೆರೆ ಮೇಲೆನೆ ಇಡ್ತಾ ಹೋಗ್ಬೇಕು. ಇಡ್ತೀರಲ್ಲ? ತಗೋ.
ಮಾಡಿ.
ಗೆರೆ ಮೇಲೆ ಇಷ್ಟ.
ಹಾಂ, ಗೆರೆ ಮೇಲೆ.
ಒತ್ತು ಚಿತ್ರ ರಚನೆಯ ಚಟುವಟಿಕೆಯನ್ನು ಎಲ್ಲ ಮಕ್ಕಳ, ಕಡಿಮೆ ಮಕ್ಕಳಿದ್ದಲ್ಲಿ ಎಲ್ಲ ಮಕ್ಕಳಿಂದನೂ ಕೂಡ ಪ್ರತ್ಯೇಕವಾಗಿ ನಿರ್ವಹಣೆ ಮಾಡಬೇಕು. ಜಾಸ್ತಿ ಮಕ್ಕಳಿದ್ದಲ್ಲಿ ಗುಂಪುಗಳನ್ನಾಗಿ ಮಾಡಿಕೊಂಡು ಒಂದೊಂದು ಗುಂಪಿಗೆ ಒಂದೊಂದು ಒತ್ತು ಚಿತ್ರ ರಚನೆಯ ಚಟುವಟಿಕೆಯನ್ನು ಮಾಡಿಸಿ ಉತ್ತಮವಾದ ಚಟುವಟಿಕೆಗಳನ್ನು ಚಪ್ಪರಕ್ಕೆ ಹಾಕಬೇಕಾಗತ್ತೆ. ತದನಂತರ ಎಲ್ಲ ಕಡಿಮೆ ಮಕ್ಕಳಿರುವಂತಹ ಚಟುವಟಿಕೆಗಳನ್ನು ಅವರ ಕೃತಿ ಸಂಪುಟದಲ್ಲೂ ಕೂಡ ನಾವಲ್ಲಿ ಹಾಕಿ ಇಡಬಹುದು.
ಗುಡ್. ಈಗ ಇವತ್ತು ಲೈನ್ ಹಾಕ್ಕೊಟ್ಟಿದ್ದೀನಿ. ನಾಳೆಯಿಂದ ನೀವೇ ಚಿತ್ರ ಬಿಡಿಸ್ಬಿಟ್ಟು ಅದ್ರ ಮೇಲೆ ಮನೇಲಿ ನೀವೇ ಚಿತ್ರ ಬಿಡಿಸ್ಕೊಂಡು ಮನೇಲಿ ಒಂದನೇ ರೀತಿ ಮಾಡ್ಕೊಂಡ್ ಬರ್ತೀರಾ? ಮನೇಲಿ ಬಣ್ಣ ಸಿಗುತ್ತಾ? ಸಿಕ್ಕರೆ ಮಾಡ್ಕೊ ಬನ್ನಿ ಮನೇಲಿ.
ಒಂದನೇ ತರಗತಿ ಮಕ್ಕಳಿಗೆ ಒತ್ತು ಚಿತ್ರ ರಚನೆ ಚಟುವಟಿಕೆ ಮಾಡಲಿಕ್ಕೆ ಕೊಟ್ಟು, ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸ್ತಿರುವಂತಹ ಗಣಿತ ಸೇತುಬಂಧ ಚಟುವಟಿಕೆಗಳನ್ನು ಆಗಿದ್ದರೆ ಅದನ್ನು ಕರೆಕ್ಷನ್ ಮಾಡಿ ಡೇಟ್ ಹಾಕಿ ಸೈನ್ ಹಾಕಬೇಕು. ತದನಂತರದ ಚಟುವಟಿಕೆಯನ್ನು ಮಕ್ಕಳಿಗೆ ಮಾರ್ಗದರ್ಶನ ಮಾಡುವ ಮೂಲಕ ನಿರ್ವಹಣೆ ಮಾಡಲಿಕ್ಕೆ ತಿಳಿಸ್ಬೇಕಾಗತ್ತೆ. ನಂತರ ಒಂದನೇ ತರಗತಿ ವಿದ್ಯಾಪ್ರವೇಶದಲ್ಲಿ ನಾಲ್ಕನೇ ಅವಧಿಯಲ್ಲಿ ಬರುವಂತಹ ಆರೋಗ್ಯ ಮತ್ತು ಪರಿಸರ ಪುಸ್ತಕದಲ್ಲಿನ ಮೊದಲನೇ ಒಂದು ಪುಟದಲ್ಲಿರುವಂತಹ ಚಟುವಟಿಕೆ ಹಾಳೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕಾಗುತ್ತೆ. HW 1 ಎಂಬಂಥ ಚಟುವಟಿಕೆ ಹಾಳೆಯನ್ನು ನಿರ್ವಹಣೆ ಮಾಡಿಸ್ಬೇಕು, ಎಲ್ಲ ಮಕ್ಕಳಿಂದನೂ ಕೂಡ ಮಾಡಿಸ್ಬೇಕು.
ಪಠ್ಯಪುಸ್ತಕದಲ್ಲಿ ಒಂದು ಚಟುವಟಿಕೆ ಇದೆ. ಮೊದಲನೇ ಚಟುವಟಿಕೆ ಯಾವುದದು? ಮಾಡಿ ಕಲಿ ಅಂತ ಚಟುವಟಿಕೆ ಇದೆ. ಇಲ್ಲೇನು ಚಟುವಟಿಕೆ ಅಂದರೆ, ಸೇಬು ಹಣ್ಣಿನ ಮಾದರಿಯಂತೆ ಮೀನಿನ ರೇಖಾಚಿತ್ರಕ್ಕೆ ಬಣ್ಣ ಬಣ್ಣದ ಕಾಗದದ ಚೂರುಗಳನ್ನ ಫೆವಿಕಾಲ್ನಿಂದ ಅಂಟಿಸ್ಬೇಕು ಅಂತ. ನಾನು ನಿಮಗೆ ಬಣ್ಣ ಬಣ್ಣದ ಪೇಪರ್ ಸಣ್ಣ ಸಣ್ಣ ಕಟ್ ಮಾಡ್ಕೊಡ್ತೀನಿ. ಆ ಕಟ್ ಮಾಡಿದ್ದನ್ನೆಲ್ಲ ಈ ಮೀನಿನ ಮೇಲೆ ಏನು ಮಾಡ್ಬೇಕು ನೀವು? ಅಂಟಿಸ್ಬೇಕು, ಆಯಿತಾ? ಫೆವಿಕಾಲ್ ಹಾಕಬೇಕು ಫಸ್ಟು. ಅದಾದಮೇಲೆ ಅದ್ರ ಮೇಲೆ ಆ ಸಣ್ಣ ಸಣ್ಣ ಪೀಸ್ಗಳನ್ನ ಕರೆಕ್ಟಾಗಿ ಆ ಶೇಪಿಗೆ ಅಂಟಿಸ್ಬೇಕು. ನೋಡಿ, ಇಲ್ಲಿ ಸಣ್ಣ ಸಣ್ಣ ಪೀಸ್ಗಳನ್ನ ಸೇಬಿನ ಮೇಲೆ ಅಂಟಿಸಿದಲ್ಲ, ಅದೇ ರೀತಿ ಇಲ್ಲಿ ಅಂಟಿಸ್ಬೇಕು, ಆಯಿತಾ? ಮಾಡೋಣ. ಎರಡನೇದು ಕಂಪ್ಲೀಟ್ ಆಯ್ತಾ ನಿಂದು? ಒಂದನೇದು ಮತ್ತು ಎರಡನೇದು ಕಂಪ್ಲೀಟ್ ಆಗಿದೆ. ಸೊ ಡೈರಿನಲ್ಲಿ ಇವತ್ತಿಗೆ ಈ ಗಣಿತ ಮುಗ್ದಿದೆಯಲ್ಲ, ಈ ನಾಳೆಗೆ ನೀನು ಮೂರನೇ ಚಟುವಟಿಕೆಯನ್ನು, ಮೂರನೇ ಪುಟದಲ್ಲಿರುವಂಥ ಚಟುವಟಿಕೆಯನ್ನು ಮಾಡಬೇಕು. ಈಗ ಎರಡಾಗಿದೆ ಅಲ್ಲ ನಿಂದು ಕಂಪ್ಲೀಟು ಅನುಶ್ರೀ?
ಇಲ್ಲಿಗೆ ಒಂದನೇ ತರಗತಿಯ ಮೂರನೇ ಅವಧಿ ಮತ್ತು ನಾಲ್ಕನೇ ಅವಧಿ ಮುಕ್ತಾಯವಾಗುತ್ತದೆ. ಜೊತೆಗೆ ಸೇತುಬಂಧ ಎರಡು ಮತ್ತು ಮೂರನೇ ತರಗತಿಯ ಸೇತುಬಂಧದಲ್ಲಿ ಎರಡು ಅವಧಿಗಳು ಕನ್ನಡ ಮತ್ತು ಗಣಿತ ಅವಧಿ ಮುಗಿಯುತ್ತದೆ. ಆ ಗಣಿತ ಅವಧಿಯನ್ನು ಮುಗಿಸುವಂಥ ಮುಂಚೆ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಬೇಕು. ಜೊತೆಗೆ ನಾಳೆ ದಿನದಲ್ಲಿ ಯಾವ ಚಟುವಟಿಕೆಯನ್ನು ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಿ, ಎಷ್ಟು ಚಟುವಟಿಕೆಗಳನ್ನು ಮುಗಿಸಿರ್ತಾರೋ ಅದರ ಪುಟ ಸಂಖ್ಯೆಯನ್ನು ನಾವಲ್ಲಿ ದಿನಚರಿಯಲ್ಲಿ ಆ ಮಕ್ಕಳ ಹೆಸರು ಮುಂದೆನೇ ನಮೂದು ಮಾಡಬೇಕು.
ಮಧ್ಯಾಹ್ನದ ಮೊದಲ ಅವಧಿಯಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ENK ತರಗತಿಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಸೇತುಬಂಧಕ್ಕೆ ಸಂಬಂಧಿಸಿದಂತೆ ಕಾರ್ಡ್ಗಳನ್ನು ಕೊಟ್ಟು ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ಮಾಡಬೇಕು. ಅದಾದ ನಂತರ 1ನೇ ತರಗತಿ ಮಕ್ಕಳಿಗೆ 5ನೇ ಅವಧಿ ಭಾಷಾಭಿವೃದ್ಧಿಯಲ್ಲಿ ನೀಡಿರುವಂಥ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗುತ್ತದೆ.
ಇದನ್ನು ನೋಡಿಕೊಂಡು ಸೇಮು ಹಾಗೆ ಕಾಪಿ ಮಾಡ್ತಾ ಹೋಗಬೇಕಾಗುತ್ತೆ, ಮಾಡ್ತಾ ಇರಿ. ಇನ್ನು ಮೂರನೇ ಕ್ಲಾಸವರು ನೋಡಿ, ಇಲ್ಲಿ 45ನೇ ಕಾರ್ಡ್ ಇದೆ. ಇಲ್ಲಿ ಲಾಂಗ್ ವೋವೆಲ್ಸ್ ಇದೆ. Ail, nail, rail, tail, ain, rain, pain, main. ಇದು ಲಾಸ್ಟ್ ಇಯರ್ ಕಲ್ತಿದ್ದೀರಲ್ವಾ? ಇವುಗಳನ್ನ ಹೇಳ್ತಾ ಬರ್ಕೊಳ್ತಾ ಹೋಗ್ಬೇಕಾಗುತ್ತೆ, ಬರಿತಾ ಹೋಗ್ಬೇಕು. ಒಂದೊಂದು ಪದನ ಐದೇ ಸರಿ ಬರಿತಾ ಹೋಗ್ಬೇಕು. ನಿಮ್ಮ 4 ಲೈನ್ಸ್ ನೋಟ್ಬುಕ್ ತೆಗೀರಿ, ಅದರಲ್ಲಿ ಬರಿತಾ ಹೋಗಿ. ಎಲ್ಲರಿಗೂ ಊಟ ಆಯ್ತಾ? ಸರಿ. ಈಗ ನೀವು ಬೆಳಗ್ಗೆ ಮನೆಯಿಂದ ಬಂದ್ರಿ ಅಲ್ವಾ? ಮನೆಯಿಂದ ಬರ್ಬೇಕಾದ್ರೆ, ಶಾಲೆಗೆ ಬರ್ಬೇಕಾದ್ರೆ ಏನೇನೆಲ್ಲ ನೋಡ್ಕೊಂಡ್ ಬಂದ್ರಿ ರೋಡಲ್ಲಿ? ಬೇಗ ಬೇಗ ಹೇಳ್ಬೇಕು.
Car, bike, lorry, road, ಮನೆ, ಅಂಗನವಾಡಿ, ಟ್ಯಾಂಕು, ಅಂಗಡಿ,
ಮನೆ, ಓ, ತುಂಬಾ ನೋಡ್ಕೊ ಬಂದಿದ್ದಾನೆ ಇವನು. ಅಂಗಡಿ ನೋಡ್ಕೊ ಬಂದಿದ್ದಾನೆ. ಗುಡ್. ಆಮೇಲೆ
ರೋಡು.
ನಿನ್ನೆ ಎಲ್ಲಿಗಾದ್ರೂ ಹೋಗಿದ್ರಾ? ಅಂದ್ರೆ ಹಿಂದಿನ ದಿನ ಉದಾಹರಣೆಗೆ ನೀವೆಲ್ಲರೂ ಎಲ್ಲರೂ ಹೋಗ್ ಬಂದ್ರಿ ಅಂತ ಹೇಳಿದ್ರಲ್ಲ ರಜದಲ್ಲಿ, ಅವಾಗ ಎಲ್ಲೆಲ್ಲಿ ಹೋಗಿದ್ರಿ?
ಅನುಭವ ಹಂಚಿಕೆಗೆ ಸಂಬಂಧಪಟ್ಟಂತೆ ಮಕ್ಕಳ ಒಂದು ಮನೆಯಲ್ಲಿನ ಅನುಭವಗಳಿರ್ಬೋದು ಅಥವಾ ಶಾಲೆಗೆ ಬರುವಂಥ ಸಂದರ್ಭದಲ್ಲಿ ಅವರು ನೋಡಿರುವಂತಹ ವಸ್ತುಗಳ ಬಗ್ಗೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳನ್ನು ಕುರಿತು ಎಲ್ಲ ಮಕ್ಕಳನ್ನು ಕೂಡ ಮಾತನಾಡಿಸ್ಬೇಕಾಗುತ್ತದೆ. ಎಲ್ಲ ಮಕ್ಕಳ ಒಂದು ಅನುಭವವನ್ನು ತಿಳ್ಕೊಬೇಕಾಗುತ್ತದೆ. ಇದಾದ ನಂತರ ಚಿತ್ರ ಸಂಪುಟದಲ್ಲಿ ಉದ್ಯಾನವನವನ್ನು ಕುರಿತು, ಉದ್ಯಾನವನದಲ್ಲಿ ಏನೇನು ನೋಡ್ತೀರಾ, ಹೇಗೆಲ್ಲ ಅಲ್ಲಿ ಏನೇನೆಲ್ಲ ಚಟುವಟಿಕೆಗಳು ನಡೀತವೆ ಅನ್ನೋದ್ರ ಬಗ್ಗೆ ಮಕ್ಕಳಿಂದ ನಾವು ತಿಳ್ಕೊಬೇಕಾಗುತ್ತದೆ. ನಂತರ ಇನ್ನೊಂದು ಚಟುವಟಿಕೆ ತೋಚಿದಂತೆ ಗೀಚು. ಅಂದರೆ ಮಕ್ಕಳಿಗೆ ವಾಲ್ಸ್ಲೇಟ್ನಲ್ಲಿ ಬಿಟ್ಟು ಅವ್ರಿಗೆ ಯಾವ ಚಿತ್ರವನ್ನು ಬರೀಲಿಕ್ಕೆ ಇಷ್ಟನೋ ಅದನ್ನು ಅವರಿಗೆ ಇಷ್ಟ ಬಂದಂತೆ ಗೀಚೋದಕ್ಕೆ ಬಿಡಬೇಕಾಗತ್ತೆ. ಈ ಮೂರು ಚಟುವಟಿಕೆಗಳು ಭಾಷಾಭಿವೃದ್ಧಿ ಹಂತದಲ್ಲಿ, ಅಂದರೆ ಮಧ್ಯಾಹ್ನದ ಮೊದಲ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗುತ್ತದೆ. ಇದರ ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ENK ಚಟುವಟಿಕೆಯಲ್ಲಿ RWಗೆ ಸಂಬಂಧಪಟ್ಟಂತೆ, ಅಂದರೆ ನೀಡಿರುವಂಥ ಚಟುವಟಿಕೆಗಳನ್ನು ನಿರ್ವಹಿಸ್ತಾ ಇರ್ತಾರೆ. ಜೊತೆಗೆ ಅಲ್ಲಿ ನಾವು ಮಕ್ಕಳು ತೋಚಿದಂತೆ ಗೀಚು ಚಟುವಟಿಕೆಯಲ್ಲಿ ಪಾಲ್ಗೊಂಡಿರುವಾಗ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂತೆ ಗ್ರಾಮರ್ ಕಾರ್ಡ್ ಇರ್ಬೋದು ಅಥವಾ ಕಾನ್ವರ್ಸೇಷನ್ ಕಾರ್ಡ್ ಇರ್ಬೋದು, ಅವುಗಳ ಒಂದು ಚಟುವಟಿಕೆಗಳನ್ನು ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಅಂದರೆ ಜೊತೆ ಜೊತೆಯಲ್ಲೇ ವಿದ್ಯಾಪ್ರವೇಶ ಮತ್ತು ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗುತ್ತದೆ. 2 ಮತ್ತು 3ನೇ ತರಗತಿ ಮಕ್ಕಳು LS ಚಟುವಟಿಕೆಗಳನ್ನು ನಿರ್ವಹಿಸಿದ ನಂತರ ಮತ್ತೆ RWಗೆ ಸಂಬಂಧಪಟ್ಟಂಥ, ಅಂದರೆ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿ 1ನೇ ತರಗತಿ ಮಕ್ಕಳನ್ನು ಹೊರಾಂಗಣ ಆಟದ ಅವಧಿಗೆ ಹೊರಗಡೆ ಕರ್ಕೊಂಡು ಹೋಗಬೇಕಾಗುತ್ತದೆ. ಅಲ್ಲಿ ಮೈದಾನದಲ್ಲಿರುವಂಥ ವಸ್ತುಗಳ ಪರಿಚಯವನ್ನು ಮಾಡಿಕೊಡ್ಬೇಕಾಗತ್ತೆ ಮತ್ತು ಆಟದ ಸಾಮಗ್ರಿಗಳ ಪರಿಚಯವನ್ನು ಕೂಡ ನಾವಲ್ಲಿ ಆ ಮಕ್ಕಳಿಗೆ ಹೊರಾಂಗಣದ ಅವಧಿಯಲ್ಲಿ ಮಾಡಿಕೊಡ್ಬೇಕಾಗುತ್ತದೆ.
ಏನೇನು ಮಾಡಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು?
ಯಾರಿಗೂ ಹೊಡೆಯಂಗಿಲ್ಲ, ಯಾರಿಗೂ ಕೆಟ್ಟ ಬರುತ್ತೆ
ಓಡಾಡಬಾರ್ದು. ಇಲ್ಲಿ ಆಟ ಆಟ ಆಡಬೇಕಾದ್ರೆ ಏನೋ ಉಬ್ಬು ತಗ್ಗುಗಳಿರ್ತವೆ, ಓಡಾಡೋದು, ಅದರಿಂದ ಬೀಳ್ತೀರಲ್ವಾ?
ಕಲ್ಲಲ್ಲಿ ಯಾರಿಗೂ ಹೊಡೆಯಂಗಿಲ್ಲ.
ಆಮೇಲೆ
ಒಂದನೇ ತರಗತಿ ಮಕ್ಕಳಿಗೆ ಹೊರಾಂಗಣ ಆಟದ ಅವಧಿ ಮುಗಿಯುವ ಮುಂಚೆನೇ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಎಎನ್ಕೆಗೆ ಸಂಬಂಧಿಸಿದಂತೆ ಚಟುವಟಿಕೆಗಳು ಮುಗ್ದಿರುತ್ತೆ. ಅಲ್ಲಿ ಎಷ್ಟು ಚಟುವಟಿಕೆಗಳನ್ನು ನಿರ್ವಹಿಸಿದ್ದಾರೆ ಅನ್ನೋದನ್ನು ನೋಡಿಕೊಂಡು ಆ ಕಾರ್ಡ್ಗಳ ಸಂಖ್ಯೆಯನ್ನು ದಿನಚರಿಯಲ್ಲಿ ನಮೂದು ಮಾಡಿಕೊಂಡು ತದನಂತರ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಕೊಡಬೇಕಾಗತ್ತೆ. ಇಲ್ಲಿ ಪರಿಸರ ಅಧ್ಯಯನ ಪಠ್ಯಪುಸ್ತಕಗಳು ಬಂದಿಲ್ಲದ ಕಾರಣ ಕ್ರಾಫ್ಟ್ ವರ್ಕ್ ಅಥವಾ ಓರಿಗಾಮಿಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಣೆ ಮಾಡಲಿಕ್ಕೆ ಹೇಳಿ, ಒಂದನೇ ತರಗತಿಯ ಏಳನೇ ಅವಧಿ ಕಥಾ ಸಮಯ ಈ ಒಂದು ಚಟುವಟಿಕೆ ಇಲ್ಲಿ ನಿರ್ವಹಿಸುವಂಥ ಚಟುವಟಿಕೆಗಳನ್ನು ನಾವು ನಿರ್ವಹಣೆ ಮಾಡಬೇಕಾಗುತ್ತದೆ.
ಇಲ್ಲಿ ಕೇಳ್ತಾವೆ. ಏನ್ ಕತೆ ಹೆಸರು? ಸಿಂಹ ಮತ್ತೆ ಇಲಿ ಕತೆ. ಒಂದ್ ಕಾಡಲ್ಲಿ ಒಂದ್ ಸಿಂಹ ಇತ್ತಂತೆ. ಆ ಸಿಂಹಕ್ಕೆ ತುಂಬಾನೇ ಹಸುವಾಯ್ತಂತೆ. ಏನಾಯ್ತು? ಹಸುವಾಯ್ತು. ಹಸುವಾದಾಗ ಏನ್ ತಿನ್ಬೇಕಲ್ವಾ? ಹಸುವಾದಾಗ ಅದು ಏನಾದ್ರೂ ಆಹಾರ ಹುಡುಕೊಂಡು ಹೊರಟು. ಎಲ್ಲಾದ್ರೂ ಆಹಾರ ಸಿಗುತ್ತೆ ಅಂದ್ರೆ ಆ ಸಿಂಹ ಏನ್ ತಿನ್ನುತ್ತೆ ಮಕ್ಕಳು? ಮಾಂಸ ತಿನ್ನುತ್ತೆ. ಅಂದ್ರೆ ಬೇರೆ ಪ್ರಾಣಿಗಳನ್ನ ಹಿಡ್ಕೊಂಡು ತಿನ್ನುತ್ತೆ ಅಲ್ವಾ? ಹುಲ್ ತಿನ್ನುತ್ತಾ? ಸೊಪ್ಪು ತಿನ್ನುತ್ತಾ ಸಿಂಹ? ಇಲ್ಲ. ಸೊ ಹಂಗಾಗಿ ಬೇರೆ ಪ್ರಾಣಿಗಳನ್ನ ಹುಡ್ಕೊಳ್ತಾ ಹೊರಟು. ಹಾಗೆ ದಾರಿಲಿ ಹೋಗ್ಬೇಕಾದ್ರೆ ಅದಕ್ಕೆ ಏನು ಸಿಗ್ಲೇ ಇಲ್ಲ. ಪಾಪ ತುಂಬ ಸುಸ್ತಾಗೋಯ್ತು. ಒಂದ್ ಕಡೆ ಹೋಗಿ ಮಲ್ಕೊಂಡ್ಬಿಡ್ತು.
ಕಥಾ ಸಮಯದಲ್ಲಿ ಸಿಂಹ ಮತ್ತು ಇಲಿ ಕಥೆಯನ್ನು ನಾವು ಆ ಹಾವಭಾವದೊಂದಿಗೆ ಅಥವಾ TLMಗಳನ್ನ ಬಳಸ್ಕೊಂಡು ನಾವಲ್ಲಿ ಮಕ್ಕಳಿಗೆ ಸಂಪೂರ್ಣ ಕಥೆಯನ್ನು ಹೇಳಬೇಕಾಗತ್ತೆ. ಮಧ್ಯ ಮಧ್ಯದಲ್ಲಿ ಮಕ್ಕಳಿಗೆ ಪ್ರಶ್ನೆಗಳನ್ನ ಕೇಳ್ತಾ ಕಥೆಯನ್ನು ಸಂಪೂರ್ಣವಾಗಿ ಅರ್ಥೈಸಬೇಕಾಗುತ್ತದೆ. ವಿದ್ಯಾಪ್ರವೇಶದ ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಅವಧಿಯಲ್ಲಿ ಬೆಳಗಿನಿಂದ 5-7 ಅವಧಿಗಳಲ್ಲಿ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದೀವಿ ಅನ್ನೋದನ್ನು ಕುರಿತು ಮಕ್ಕಳೊಂದಿಗೆ ಮಾಹಿತಿಯನ್ನು ಪಡಿಬೇಕು. ಹಾಗೆ ನಾಳಿನ ಒಂದು ಚಟುವಟಿಕೆಗಳೇನೇನಿರುತ್ತೆ ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಜೊತೆಗೆ 2 ಮತ್ತು 3ನೇ ತರಗತಿಗೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಗಳು, ಪರಿಸರ ಅಧ್ಯಯನದ ಚಟುವಟಿಕೆಗಳು ಮುಗ್ದಿದ್ರೆ ಅವುಗಳನ್ನು ಕರೆಕ್ಷನ್ ಮಾಡಬೇಕಾಗತ್ತೆ. ಮತ್ತು ಜೊತೆಗೆ ದಿನಚರಿಯಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ.
ಓಕೆ, ಈಗ ಮಕ್ಕಳ ನಿಮ್ಗೆ ಬೆಳಗ್ಗೆಯಿಂದ ಏನೇನೆಲ್ಲ ಚಟುವಟಿಕೆ ಮಾಡಿಸಿದ್ದೀನಲ್ವಾ? ಬೆಳಗ್ಗೆಯಿಂದ ಏನೇನ್ ಚಟುವಟಿಕೆ ಮಾಡಿಸ್ದೆ ಬೆಳಗ್ಗೆಯಿಂದ ಸ್ಟಾರ್ಟಿಂಗು?
ಫಸ್ಟ್ ಅದೆಲ್ಲ ತೋರಿಸಿದ್ರು.
ಅದೆಲ್ಲ ತೋರಿಸಿದ್ವಿ. ಆಮೇಲೆ?
ಆಮೇಲೆ ಇಲ್ಲಿ ಬಂದು ಕೂತ್ಕೊಂಡು ಇದು ಇದಂದ್ರು ನಿಮ್ಗೆ ಇಲ್ಲಿ ತೋರಿಸ್ತೀನಿ, ಈಗ ನೀವು ಅನ್ಬೇಕು.
ಅಂದ್ರೆ ವಸ್ತುಗಳನ್ನ ಇಟ್ಬಿಟ್ಟು ತೋರಿಸಿ ಒಂದ್ಸರಿ ನೋಡ್ಕೊಳ್ಳಿ, ಆಮೇಲೆ ಅವನ್ನ ಮುಚ್ಚಿಟ್ಬಿಟ್ಟು ಯಾವ್ಯಾವ ವಸ್ತುಗಳಿದ್ದು ಅಂತ ನಿಮ್ಗೆ ಹೇಳ್ಬೇಕು ಅಂತ ಹೇಳ್ದೆ ಅಲ್ವಾ? ಆಮೇಲೆ ಬುಕ್ಸ್ ಅಲ್ಲಿ ಚಟುವಟಿಕೆ ಮಾಡಿಸ್ದೆ ಅಲ್ವಾ? ಗುರ್ತು ಹಾಕೋದು ಮಾಡಿಸ್ದೆ ಅಲ್ವಾ? ಹೊಲ್ಸೋದು. ಆಮೇಲೆ ಇನ್ನೇನ್ ಮಾಡಿಸ್ದೆ?
ಅದು ಪೈಂಟು.
ಪೇಂಟಲ್ಲಿ ಒತ್ತು ಚಿತ್ರ, ಬೆರಳಲ್ಲಿ ಬಣ್ಣ ಹಾಕ್ಬಿಟ್ಟು ಪೇಪರ್ ಮೇಲೆ ಚಿತ್ರ, ನಿಮಗೆ ಕೊಟ್ಟಿರೋಂಥ ಅಕ್ಷರದ ಮೇಲೆ ಏನು ಮಾಡಬೇಕು, ಒತ್ತು ಚಿತ್ರವನ್ನು ಮಾಡೋಂಥದ್ದನ್ನ ಹೇಳ್ಕೊಟ್ಟೆ. ಆಮೇಲೆ ಹೊರಗಡೆ ಕರ್ಕೊಂಡೋಗಿ ಏನು ಹೇಳ್ಕೊಟ್ವಿ?
ಇದು
ಇದು ಗೋಡೆ ಮೇಲೆ ನಿಮಗೆ ಚಿತ್ರ ಬರೆಯೋಕೆ ಬಿಟ್ಟಿದ್ದೆ ಆಮೇಲೆ, ಅಲ್ವಾ? ಇದೇ ರೀತಿ ಅನೇಕ ಚಟುವಟಿಕೆಗಳನ್ನ ಮಾಡಿದ್ವಿ ಅಲ್ವಾ? ನಾಳೆನೂ ಕೂಡ ಇದೇ ರೀತಿ ಅನೇಕ ಚಟುವಟಿಕೆಗಳನ್ನ ಮಾಡೋಣ. ಅದಕ್ಕೋಸ್ಕರ ಇವತ್ತು ಮಾಡಿರುವಂಥ ಏನೇ ಚಟುವಟಿಕೆಗಳು ಮಾಡಿದ್ನೋ, ಆದರೆ ಮನೆಯಲ್ಲಿ ಅದನ್ನ ಏನು ಮಾಡಿ ನೀವು ಒಂದೊಂದ್ಸರಿ ಟ್ರೈ ಮಾಡಿ. ಈಗ ಇಲ್ಲಿ ಚಿತ್ರ ಬಿಡ್ಸಕ್ ಬಿಟ್ಟಲ್ಲ, ಅದೇ ರೀತಿ ಪೇಪರ್ ಅಥವಾ ಸ್ಲೇಟ್ ಇದ್ರೆ ಚಿತ್ರ ಬರ್ಕೊಂಬನ್ನಿ. ನಿಮ್ಗೆ ಇಷ್ಟವಾಗಿರೋ ಚಿತ್ರನ ಬರ್ಕೊಂಬನ್ನಿ. ಅಥವಾ ಒತ್ತು ಚಿತ್ರದ ಹೇಳಿದಲ್ಲ, ಬಣ್ಣ ಇದ್ರೆ ಮನೆಯಲ್ಲಿ ಅದ್ರದ್ದು ಒತ್ತು ಚಿತ್ರ ಯಾವ್ದಾದ್ರು ಒಂದನ್ನ ಮಾಡ್ಕೊಂಬರ್ತೀರಾ ಅಲ್ವಾ?
ಇದಿಷ್ಟು ಒಂದನೇ ದಿನದಲ್ಲಿ ನಿರ್ವಹಿಸಬೇಕಾದಂಥ ವಿದ್ಯಾಪ್ರವೇಶ ಮತ್ತು 2 ಮತ್ತು 3ನೇ ತರಗತಿ ಸೇತುಬಂಧ ಚಟುವಟಿಕೆಗಳು. ಧನ್ಯವಾದಗಳು.